ನಿಸರ್ಗದ ಸ್ವರ್ಗ, ಸಹ್ಯಾದ್ರಿಯ ಶೃಂಗೋತ್ತುಂಗ. ಭಾನ್ಕುಳಿ ಎಂದರೆ ಹಸಿರು ಉದ್ದ ಊರು, ತಂಪಿನ ತವರು. ಪುಟ್ಟ ಪುಟ್ಟ ಬೆಟ್ಟಗಳ ನಡುವೆ ಜಗದ ಯುಗದ ಮೊದಲ GouSwarga. ಗೋವುಗಳ ಸ್ವಚ್ಛಂದ ಸಾಮ್ರಾಜ್ಯ, ಅನೇಕಾನೇಕ ಅನನ್ಯತೆಗಳ ಸಂಗಮ. ಸುತ್ತ ಗೋವುಗಳು, ನಟ್ಟ ನಡುವೆ ಸರೋವರ, ಮಧುರ ನಿರ್ಮಲ ಶೀತಲ ಜಲದಲ್ಲಿ ಸಪ್ತದೇವತಾ ಸಾನ್ನಿಧ್ಯ. ಸಹೃದಯಿಗಳೇ, ಇಂತಹ ಪುಣ್ಯಭೂಮಿಯಲ್ಲಿ ನಿಮಗಾಗಿಯೇ ಒದಗಿ ಬಂದಿದೆ ಒಂದು ಅಪೂರ್ವ ಅವಕಾಶ. ಇದೇ ಬರುವ ಯುಗಾದಿಯಿಂದ ಆರಂಭಿಸಿ ಮುಂದಿನ 1 ವರ್ಷಗಳ ಪರ್ಯಂತ ಗೋಸ್ವರ್ಗದಲ್ಲಿ ನಡೆಯುವ ಎಲ್ಲ ಸಮಾರಂಭಗಳು, ಕಾರ್ಯಕ್ರಮಗಳು ಶುಲ್ಕರಹಿತವಾಗಿರುತ್ತದೆ. ಬನ್ನಿ, ಈ ಸುವಾರ್ತೆಯನ್ನು ವ್ಯಕ್ತಿ ವ್ಯಕ್ತಿಗೆ ತಲುಪಿಸಿ.